ಗೆಳೆಯರೆ, ನೀವು ನೋಡ್ತಾ ಇರೋದು ಬರೀ ಒಂದು ಮಂದಿರ ಅಲ್ಲ. ಇದು ಭಾರತದ 500 ವರ್ಷಗಳ ಹೋರಾಟ, ಕೋಟ್ಯಾಂತರ ಜನರ ತ್ಯಾಗ ಮತ್ತು ನಮ್ಮ ಸಂಸ್ಕೃತಿಯ ಪುನರುಜ್ಜೀವನದ ಪ್ರತೀಕ. ಇದರ ಹಿಂದಿರೋ ಕಥೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಬಾಬರ್ನ ಸೇನಾಪತಿಯಿಂದ ಹಿಡಿದು ಸುಪ್ರೀಂ ಕೋರ್ಟ್ ತೀರ್ಪಿನವರೆಗೂ ಅಯೋಧ್ಯೆ ರಾಮ ಮಂದಿರದ ಅದ್ಭುತ ಜರ್ನಿ ಹೇಗಿತ್ತು? ಬನ್ನಿ, ಇವತ್ತು ಆ ಸತ್ಯವನ್ನ ಬಯಲ್ ಮಾಡೋಣ. ಫಸ್ಟು ಈ ಕಥೆ ಶುರುವಾಗೋದು ಅಯೋಧ್ಯೆಯಿಂದ. ಉತ್ತರ ಪ್ರದೇಶದಲ್ಲಿ ಸರಯೂ ನದಿ ದಡದ ಮೇಲಿರೋ ಒಂದು ಹಿಸ್ಟಾರಿಕ್ ಸಿಟಿ ಇದು. ಅಯೋಧ್ಯೆ ಅಂದ್ರೆ ಹಿಂದೂ ಧರ್ಮದ 7 ಪವಿತ್ರ ನಗರಗಳಲ್ಲಿ, ಅಂದ್ರೆ ನಮ್ಮ ಸಪ್ತಪುರಿಗಳಲ್ಲಿ ಒಂದು. ನಿಮ್ಗೊತ್ತಾ, ವಾಲ್ಮೀಕಿ ರಾಮಾಯಣದಿಂದ ಹಿಡಿದು ಎಲ್ಲ ಪುರಾಣಗಳಲ್ಲೂ ಅಯೋಧ್ಯೆ ಅಂದ್ರೆ ಭಗವಾನ್ ಶ್ರೀರಾಮನ ಜನ್ಮಭೂಮಿ. ವೇದ, ಮಹಾಭಾರತ ಹೀಗೆ ಎಲ್ಲ ಧರ್ಮ ಗ್ರಂಥಗಳಲ್ಲೂ ಇದರ ಉಲ್ಲೇಖ ಇದೆ. ಇಷ್ಟು ಪವಿತ್ರ ಜಾಗದಲ್ಲಿ ಏನೋ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಿಂದೂಗಳ ನಂಬಿಕೆ ಪ್ರಕಾರ ಶ್ರೀರಾಮ ಹುಟ್ಟಿದ ಜಾಗದಲ್ಲೇ ಒಂದು ಭವ್ಯವಾದ ಮಂದಿರ ಇತ್ತು. ಆದರೆ 16ನೇ ಶತಮಾನದಲ್ಲಿ ಕ್ರೂರ ಬಾಬರ್ನ ಸೇನಾಪತಿ ಮೀರ್ ಬಾಕಿ ಆ ಮಂದಿರವನ್ನು ಧ್ವಂಸ ಮಾಡಿ ಅದೇ ಜಾಗದಲ್ಲಿ ಒಂದು ಮಸೀದಿ ಕಟ್ಟಿಸಿದ. ಅದನ್ನೇ ನಾವು ಬಾಬರಿ ಮಸೀದಿ ಅಂತ ಕರೆಯೋದು. ಇಷ್ಟು ದೊಡ್ಡ ಐತಿಹಾಸಿಕ ಜಾಗದಲ್ಲಿ ಇಂತಹ ಘಟನೆ ಆಗುತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ. ಇದು ಕೇವಲ ಒಂದು ಕಟ್ಟಡದ ವಿವಾದ ಆಗಿರಲಿಲ್ಲ, ಬದಲಾಗಿ ಕೋಟ್ಯಾಂತರ ಜನರ ಭಾವನೆಗಳಿಗೆ ಆದ ಗಾಯ ಆಗಿತ್ತು. ಆದರೆ 1949ರಲ್ಲಿ ಒಂದು ಅದ್ಭುತ ನಡೆಯುತ್ತೆ. ಆ ಮಸೀದಿ ಒಳಗೆ ರಾಮಲಲ್ಲಾರ ಪುಟ್ಟ ವಿಗ್ರಹ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾಗುತ್ತೆ. ಈ ಘಟನೆ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂಚಲನ ಸೃಷ್ಟಿಸುತ್ತೆ. ಜನ ದಂಗಾಗ್ತಾರೆ, ಇದು ಶ್ರೀರಾಮನ ಅದ್ಭುತ ಅಂತ ಹಿಂದೂಗಳು ಸಂಭ್ರಮಿಸ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಒಂದು ಹೊಸ ಅಧ್ಯಾಯ. ರಾಮ ಜನ್ಮಭೂಮಿ ವಿವಾದ ಮೊದಲು ಎದ್ದು ಬಂದಿದ್ದು 1853ರಲ್ಲಿ. ಆವಾಗ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ಹಿಂಸಾತ್ಮಕ ಘರ್ಷಣೆ ನಡೆದಿತ್ತು. ವಿವಾದ ತೀವ್ರಗೊಂಡ ಕಾರಣ 1859ರಲ್ಲಿ ಬ್ರಿಟಿಷ್ ಸರ್ಕಾರ ಬಂದು ಒಂದು ಬೇಲಿ ಹಾಕ್ಸಿತ್ತು. ಆ ದಿನದಿಂದ ಹಿಂದೂಗಳು ಹೊರಗಿನ ಚಬೂತರಾದಲ್ಲಿ ಪೂಜೆ ಮಾಡ್ತಿದ್ರು, ಮುಸ್ಲಿಮರು ಒಳಗಡೆ ನಮಾಜ್ ಮಾಡ್ತಿದ್ರು. ವಿವಾದ ಹಾಗೆ ಬೂದಿ ಮುಚ್ಚಿದ ಕೆಂಡದಂತೆ ಇತ್ತು. ಆದರೆ ಇದಕ್ಕೆ ಒಂದು ಕೊನೆ ಅಂತ ಇರಲಿಲ್ಲ. 2010ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪು ಕೊಡುತ್ತೆ. ಅಯೋಧ್ಯೆ ಜಾಗವನ್ನ 3 ಭಾಗಗಳಾಗಿ ವಿಭಜಿಸಬೇಕು ಅಂತ ಹೇಳುತ್ತೆ. ಆದರೆ ಯಾವ ಪಕ್ಷಕ್ಕೂ ಇದು ಒಪ್ಪಿಗೆ ಆಗಲ್ಲ. ಕೇಸ್ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. ಕೊನೆಗೂ 9 ನವೆಂಬರ್ 2019ರಂದು ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠ ಇಡೀ ಜಾಗವನ್ನ ರಾಮಲಲ್ಲಾಗೆ ಕೊಡಬೇಕು ಅಂತ ಒಂದು ಐತಿಹಾಸಿಕ ತೀರ್ಪು ನೀಡುತ್ತೆ. ಅಲ್ಲದೆ ಮಸೀದಿ ಕಟ್ಟಲು ಮುಸ್ಲಿಂ ಪಕ್ಷಕ್ಕೆ ಪ್ರತ್ಯೇಕವಾಗಿ 5 ಎಕರೆ ಜಮೀನು ಕೊಡೋ ನಿರ್ಧಾರ ಕೂಡ ಆಗತ್ತೆ. ವರ್ಷಗಳ ಹೋರಾಟಕ್ಕೆ ಒಂದು ಅಂತ್ಯ ಸಿಗುತ್ತೆ. ಅಂತಿಮವಾಗಿ 15 ಆಗಸ್ಟ್ 2020ರಂದು ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಭೂಮಿ ಪೂಜೆ ಮಾಡ್ತಾರೆ ಮತ್ತು 22 ಜನವರಿ 2024ರಂದು ರಾಮಲಲ್ಲಾರ ಪ್ರಾಣ ಪ್ರತಿಷ್ಠೆ ಒಂದು ಭವ್ಯ ಸಮಾರಂಭದೊಂದಿಗೆ ನೆರವೇರುತ್ತೆ.
ಹಾಗೆ ಮೊನ್ನೆ ಅಂದ್ರೆ ನವೆಂಬರ್ 25ಕ್ಕೆ ಧರ್ಮಧ್ವಜಾರೋಹಣದೊಂದಿಗೆ ಮಂದಿರ ಕಂಪ್ಲೀಟ್ ಆಯಿತು. ಗೆಳೆಯರೆ, ಇದು ಬರೀ ಒಂದು ಈವೆಂಟ್ ಅಲ್ಲ, ಕೋಟ್ಯಾಂತರ ರಾಮಭಕ್ತರ ವರ್ಷಗಳ ತಪಸ್ಸು, ನಂಬಿಕೆ, ಹೋರಾಟಕ್ಕೆ ಸಿಕ್ಕ ದೊಡ್ಡ ಪ್ರತಿಫಲ. ಇವತ್ತು ರಾಮ ಮಂದಿರ ಕೇವಲ ಒಂದು ಕಲ್ಲು ಮಣ್ಣಿನ ಕಟ್ಟಡ ಅಲ್ಲ, ಇದು ಭಾರತದ ಸಾಂಸ್ಕೃತಿಕ ಚೇತನದ ಪ್ರತೀಕ. ಈ ಇಡೀ ಜರ್ನಿ ಕೇವಲ ಧಾರ್ಮಿಕ ವಿಷಯವಾಗಿರಲಿಲ್ಲ, ಇದು ಭಾರತೀಯ ಆತ್ಮದ ಪುನರುಜ್ಜೀವನ. ಈ ಮಂದಿರದಲ್ಲಿ ಬರೀ ಕಲ್ಲುಗಳನ್ನ ಹಾಕಿಲ್ಲ, ಇದರಲ್ಲಿ ಕೋಟ್ಯಾಂತರ ಜನರ ಶ್ರದ್ಧೆ, ತ್ಯಾಗ ಮತ್ತು ಕನಸುಗಳ ಇಟ್ಟಿಗೆಗಳನ್ನು ಜೋಡಿಸಲಾಗಿದೆ. ಇವತ್ತು ಅಯೋಧ್ಯೆ ಮತ್ತೆ ಜಾಗೃತಗೊಂಡಿದೆ ಮತ್ತು ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಶ್ರೀರಾಮ ವಾಸಿಸ್ತಾ ಇದ್ದಾನೆ. ಈಗ ಈ ಅದ್ಭುತ ಮಂದಿರದ ಒಳಗೆ ಏನೇನಿದೆ ಅಂತ ನೋಡೋಣ. ರಾಮ ಮಂದಿರದ ಉದ್ದ ಸುಮಾರು 360 ಅಡಿ, ಅಂದ್ರೆ 110 ಮೀಟರ್ ಇದೆ. ಅಗಲ 72 ಮೀಟರ್, ಅಂದ್ರೆ 235 ಅಡಿ ಇದೆ ಮತ್ತು ಎತ್ತರ 161 ಅಡಿ, ಅಂದ್ರೆ 49 ಮೀಟರ್ ಇದೆ. ಇನ್ನು ಫ್ಲೋರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಒಟ್ಟು 3 ಮಹಡಿಗಳಿವೆ. ಮೊದಲ ಮಹಡಿ ದಿವ್ಯ ಗರ್ಭಗೃಹ. ಅತ್ಯಂತ ಪವಿತ್ರವಾದ ಮೊದಲ ಮಹಡಿಯನ್ನ ಪ್ರವೇಶಿಸಿ. ಇದುವೇ ಮಂದಿರದ ಹೃದಯ ಭಾಗ, ಸಾಕ್ಷಾತ್ ಗರ್ಭಗೃಹ ಇರುವ ಸ್ಥಳ. ಇಲ್ಲಿ ಶ್ರೀ ರಾಮಲಲ್ಲಾರ ಮನಮೋಹಕ ಬಾಲರೂಪದ ವಿಗ್ರಹ ದಿವ್ಯ ಜ್ಯೋತಿಯಂತೆ ಪ್ರಕಾಶಿಸ್ತಾ ಇದೆ. ಇಲ್ಲಿನ ಪ್ರತಿಯೊಂದು ಕ್ಷಣವೂ ಭಕ್ತರಿಗೆ ಅಲೌಕಿಕ ಪರಮ ದಿವ್ಯ ಅನುಭವ ನೀಡುತ್ತೆ. ಇನ್ನು ಎರಡನೇ ಮಹಡಿ, ಇದು ಶಾಂತಿ ಮತ್ತು ಜ್ಞಾನದ ತಾಣ. ಈ ಎರಡನೇ ಮಹಡಿ ಸಂಪೂರ್ಣವಾಗಿ ಧ್ಯಾನ, ಅಧ್ಯಯನ ಮತ್ತು ಆತ್ಮವಿಮರ್ಶೆಗಾಗಿ ಸಿದ್ಧಗೊಳಿಸಲಾಗಿದೆ. ಇಲ್ಲಿ ನಿತ್ಯ ರಾಮಾಯಣದ ಪಾಠ, ಆಧ್ಯಾತ್ಮಿಕ ಪ್ರವಚನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಈ ಎತ್ತರದಿಂದ ಮಂದಿರದ ಭವ್ಯ ಪ್ರಾಂಗಣ ಮತ್ತು ಇಡೀ ಅಯೋಧ್ಯೆ ನಗರದ ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ಬಹುದು. ಇನ್ನು ಮೂರನೇ ಮಹಡಿ, ಇದು ಕಲಾ ಮತ್ತು ಇತಿಹಾಸದ ನಿಧಿ. ಇಲ್ಲಿನ ಗೋಡೆಗಳ ಮೇಲೆ ಕಲ್ಲಿನಲ್ಲಿ ಕೆತ್ತಿದ ಅದ್ಭುತ ಶಿಲ್ಪಗಳು ಮತ್ತು ಚಿತ್ರಕಲೆಗಳು ರಾಮಾಯಣದ ಮಹಾಘಟನೆಗಳನ್ನು ಕಣ್ಮುಂದೆ ತಂದು ನಿಲ್ಲಿಸ್ತವೆ. ಇಲ್ಲಿ ನೀವು ಕೇವಲ ನಡೆಯೋದಿಲ್ಲ, ಬದಲಾಗಿ ಭಗವಂತನ ಕಥೆ ಹೇಳುವ ಕಲಾಕೃತಿಗಳೊಂದಿಗೆ ಒಂದು ದಿವ್ಯ ಪಯಣ ಬೆಳೆಸ್ತೀರಿ. ಶತಮಾನಗಳ ಹೋರಾಟ, ಎಷ್ಟೋ ಬಲಿದಾನಗಳು, ಅಸಂಖ್ಯಾತ ಕಾದಾಟಗಳ ನಂತರ ಇಂದು ಪ್ರಭು ಶ್ರೀರಾಮನು ತನ್ನ ಭವ್ಯ ಮಂದಿರದಲ್ಲಿ ವಿರಾಜಮಾನರಾಗಿದ್ದಾರೆ. ಇದು ಕೇವಲ ಒಂದು ಮಂದಿರ ಅಲ್ಲ, ಬದಲಾಗಿ ಭಾರತದ ನಂಬಿಕೆ, ಸಂಸ್ಕೃತಿ ಮತ್ತು ನಮ್ಮ ಸಂಘರ್ಷಶೀಲ ಇತಿಹಾಸದ ಪ್ರತೀಕ. ಈ ಮಂದಿರ ನಮಗೆ ನೆನಪಿಸುತ್ತೆ, ದಾರಿಯಲ್ಲಿ ಎಷ್ಟೇ ಅಡಚಣೆಗಳು ಬರಲಿ, ಎಷ್ಟೇ ಕಷ್ಟಗಳು ಎದುರಾಗಲಿ, ಸತ್ಯ ಮತ್ತು ಧರ್ಮದ ವಿಜಯ ನಿಶ್ಚಿತ ಅಂತ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದು ಮರಿಬೇಡಿ.